ರಾಜ್ಯದಲ್ಲಿ ಇವಿಎಂ ನಿಷೇಧಿಸಿದ ಬ್ಯಾಲೆಟ್ ಪೇಪರ್ ಬಳಕೆಗೆ ಬಿಜೆಪಿ ವಿರೋಧದ ವಿಚಾರವಾಗಿ ಯಾದಗಿರಿಯಲ್ಲಿ ಸಚಿವ ಶರಣಬಸಪ್ಪಗೌಡ ದರ್ಶನಾಪುರ ಪ್ರತಿಕ್ರಿಯೆ ನೀಡಿದ್ದಾರೆ. ಎಲೆಕ್ಷನ್ ಕಮಿಷನರ್ ಅವರೇ ಬ್ಯಾಲೆಟ್ ಪೇಪರ್ ಸ್ವಾಗತಿಸಿದ್ದಾರೆ. ಸ್ಟೇಟ್ ಎಲೆಕ್ಷನ್ ಕಮಿಷನರ್ ಅವರೇ welcome ಮಾಡಿದ್ದಾರೆ. ರಾಜ್ಯದಲ್ಲಿರುವ ಒಂದು ಪಾಯಿಂಟ್ ಐದು ಲಕ್ಷ ಇವಿಎಂ ಮಷಿನ್ ಕೆಟ್ಟಿದ್ದಾವೆ ಅಂತ ಎಲೆಕ್ಷನ್ ಕಮಿಷನರ್ ಹೇಳಿದ್ದಾರೆ. ಕೇಂದ್ರ ಎಲೆಕ್ಷನ್ ಕಮಿಷನರ್ ಕೆಟ್ಟಿರುವ ಇವಿಎಂ ಸ್ಕ್ರಾಪ್ ಮಾಡಿ ಅಂತ ಹೇಳ್ತಾ ಹೇಳ್ಯಾರ ಅಂತ ಹೇಳಿದ್ದಾರೆ. ಎಲೆಕ್ಷನ್ ಕಮಿಷನರ್ ಅವರೇ ಸ್ವಾಗತ ಮಾಡಿದ ಮೇಲೆ ಬಿಜೆಪಿಯವರು ಯಾರು? ಸರ್ಕಾರದ ನಿರ್ಧಾರವನ್ನ ಚುನಾವಣಾ ಆಯೋಗವೇ ಸ್ವಾಗತಿಸಿದೆ. ಕೆಟ್ಟಿರುವ ಇವಿಎಂ ಮಷಿನ್ ಮೇಲೆ ಬಿಜೆಪಿಯವರು ಎಲೆಕ್ಷನ್ ಮಾಡಲು ಹೊರಟಿದ್ದಾರೆ. ಅಟ್ಲೀಸ್ಟ್ ಇವಿಎಂ ರಿಪ್ಲೇಸ್ ಆದ್ರೂ ಮಾಡ್ಬೇಕಲ್ವಾ? ಬ್ಯಾಲೆಟ್ ಪೇಪರ್ ಮೇಲೆ ಎಲೆಕ್ಷನ್ ನಡೆದ್ರೆ ಕರೆಕ್ಟ್ ಎಂದ ದರ್ಶನಾಪುರ ಅವರು ಶಾಸಕ ಬಿಆರ್ ಪಾಟೀಲ್ ಮತಗಳ್ಳತನ ಆರೋಪ ವಿಚಾರವಾಗಿಯೂ ಕೂಡ ಮಾತನಾಡಿದ್ದಾರೆ. ಬಿಆರ್ ಪಾಟೀಲ್ ಅವರು ವಿತ್ ಪ್ರೂಫ್ ಆರೋಪ ಮಾಡಿದ್ದಾರೆ. ಆರ್ ಸಾವಿರದ ಒಂಬತ್ನೂರು ಮತಗಳನ್ನ ಡಿಲೀಟ್ ಮಾಡಲು ಮೊಬೈಲ್ ಮೂಲಕ ಮೆಸೇಜ್ ಕಳಿಸಿದ್ದಾರೆ. ಬಿಆರ್ ಪಾಟೀಲ್ ಅವರಿಗೆ ಗೊತ್ತಾಗಿ ಜಗಳವಾಡಿ ಸ್ಟಾಪ್ ಮಾಡಿಸ್ಯಾರ. ಇದೇ ಸುರಪುರದಲ್ಲಿ ಎರಡ್ ಸಾವಿರದ ಹದಿನೆಂಟರ ಚುನಾವಣೆ ವೇಳೆ ಮೂವತ್ತು ಸಾವಿರಕ್ಕೂ ಅಧಿಕ ಮತಗಳು ಸೇರಿದ್ವು. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆ ವೇಳೆ ಇಪ್ಪತ್ತೆಂಟು ಸಾವಿರಕ್ಕೂ ಅಧಿಕ ಮತಗಳು ಡಿಲೀಟ್ ಆಗಿದ್ದಾವೆ. ನಮ್ಮ ಕ್ಷೇತ್ರದಲ್ಲಿ ನಾವೇನು ಚೆಕ್ ಮಾಡಿಸಲು ಹೋಗಿಲ್ಲ, ನಾನು ಚಲೋ ಲೀಡ್ ಮೇಲೆ ಗೆದ್ದು ಬಂದೀನಿ ಎಂದು ನಸುನಕ್ಕು ದರ್ಶನಾಪುರ್ ಯಾದಗಿರಿಯಲ್ಲಿ ಪ್ರತಿಕ್ರಿಯೆ ನೀಡಿದ್ರು.
ಎಲೆಕ್ಷನ್ ಕಮಿಷನರ್ welcome ಮಾಡ್ಯಾನಲ್ಲ, ಸ್ಟೇಟ್ ಎಲೆಕ್ಷನ್ ಕಮಿಷನರ್ welcome ಮಾಡ್ಯಾನ.
ಅಲ್ಲ ಸರ್, ಅಂದ್ರೆ ನೀವು ಬ್ಯಾಲೆಟ್ ಪೇಪರ್
ಇಲ್ಲ, ಏನು ಹೇಳ್ಯಾನ? ನಂಬಲ್ಲಿ ಇರ್ತಕ್ಕಂಥದ್ದು ಒನ್ ಪಾಯಿಂಟ್ ಫೈವ್ ಲ್ಯಾಕ್ಸ್ ಮಷಿನ ಏನು ಎಷ್ಟು ಅವೆಲ್ಲ ಹದಿನೈದು ವರ್ಷ ಆಗ್ಯಾವೆಲ್ಲ ಡಿಫಂಕ್ಟ್ ಆಗ್ಯದಂತ ಅವನೇ ಹೇಳ್ಯಾನ. ಎಲ್ಲ ಕೇಂದ್ರ ಎಲೆಕ್ಷನ್ ಕಮಿಷನರ್ ಅವೆಲ್ಲ ಸ್ಕ್ರ್ಯಾಪ್ ಮಾಡ್ರು ಅಂತ ಹೇಳ್ಯಾರಂತೆ. ಎಲೆಕ್ಷನ್ ಕಮಿಷನರ್ welcome ಮಾಡಿದ ಮ್ಯಾಗ ಮತ್ತೆ ಏನು ಬೇಕು?
ಅಂದ್ರೆ ನೀವು ಬ್ಯಾಲೆಟ್ ಪೇಪರ್ ಬಳಕೆ ಅವ್ರು.
ಬಿ ಜೆ ಪಿದವ್ರು ಯಾರು?
ಹಾಂ
Election commissioner they are the authority to conduct election. ಈಗ ಅವನೇ welcome ಮಾಡ್ಯಾರಲ್ರಿ, ಎಲೆಕ್ಷನ್ ಕಮಿಷನರ್ ಹ್ಯಾಸ್ ವೆಲ್ಕಮ್ಡ್. ನಾನು ನೋಡಿದೆ, ಒಂದು ಇದು ಟಿ ವಿ ಬೈಟ್ ನೋಡಿದೆ, welcome ಮಾಡ್ಯಾನ. ಇರ್ತಕ್ಕಂಥ ಮಷಿನ್ ಹದಿನೈದು ವರ್ಷ ಓಲ್ಡ್ ಅವೆಲ್ಲ ಡಿಫಂಕ್ಟ್ ಅವ ಅಂತೇಳಿ. ಮತ್ತು ನೋಡ್ರಿ, ಮತ್ತು ಈ ಡಿಫಂಕ್ಟ್ ಅವ ಅಂತಂದು ಅವೇ ಅದ್ರ ಮ್ಯಾಗೆ ಎಲೆಕ್ಷನ್ ಮಾಡ್ಲಿಕ್ಕೆ ಹೋಗ್ತಾರೆ ಇವರು B J P. At least they should have replaced ಅಲ್ಲ, ಮಷಿನ್ಸ್ ಮಾಡ್ಬೇಕಲ್ಲ. ಎಲೆಕ್ಷನ್ ಕಮಿಷನರ್ ಹೇಳಿದರೆ ಗೊತ್ತಾಯ್ತಲ್ಲ. ಹಾಂ,
ಅಂದ್ರೆ ಬ್ಯಾಲೆಟ್ ಪೇಪರ್
ಏನೋ ಒಂದು ಬ್ಯಾಲೆಟ್ ಪೇಪರ್ ಆದ್ರೆ ಕರೆಕ್ಟ್ ಆದಂತ ಒಂದು ಇದು ಇರ್ತದೆ. ಇದ್ರ ಮ್ಯಾಗ ಅದ್ರಲ್ಲಿಂದ ಕ್ಯಾಬ್ನೆಟ್ದಾಗ ನಾನು ಇರಲಿಲ್ಲ ಮೊನ್ನೆ ಕ್ಯಾಬ್ನೆಟ್ದಾಗ ಕ್ಯಾಬ್ನೆಟ್ದಾಗ ತಂದಾರ ಅದು ತಂದಾರ.
ಹಾಂ ಸರ್. ಹಾಂ,
ಮತ್ತು ಎಲೆಕ್ ಸ್ಟೇಟ್ ಎಲೆಕ್ಷನ್ ಕಮಿಷನರ್ welcome ಮಾಡ್ಯಾನ.
ಕಮಿಷನರ್
ಅವರು ಏನೇನು ಹೇಳ್ಯಾರೇನೋ. ಈಗ ಬಿ ಆರ್ ಪಾಟೀಲ್ ಅವರು ಒಂದು ಹೇಳಿದರು.
ಅದೇ ಬಿ ಆರ್ ಪಾಟೀಲ್ ಅವ್ರು ಹೇಳಿ
ಬಿ ಆರ್ ಪಾಟೀಲ್ದವ್ರು ವಿತ್ ಪ್ರೂಫ್ ಹೇಳ್ಯಾರ. ಆರೂವರೆ ಸಾವಿರ ಒಂಬೈನೂರು ಡಿಲೀಟ್ ಮಾಡಿಸ್ಲಕ್ಕ ಫೋನ್ ಮುಖಾಂತರ ಕಳಿಸ್ಯಾರ ಮೆಸೇಜ್.
ಆರು ಸಾವಿರದ ಒಂಬೈನೂರು ಓಟ್ ಡಿಲೀಟ್ ಮಾಡಿಸಿದ್ರು ಅಂತ ಹೇಳಿ ಸರ್. ಹ್ಞೂ,
ಗೊತ್ತಾಗಿ ಇವರು ಜಗಳಾಡಿ ಸ್ಟಾಪ್ ಮಾಡಿಸ್ಯಾರ.
ಅವ್ರು ದೆಹಲಿಗೆ ಹೋಗಿ ಅಂತ ಹೇಳ್ಯಾರ ಸರ್ ಬಿ ಆರ್ ಪಾಟೀಲ್ ಅವರು ಈ ವಿಚಾರ.
ಹೌದೌದು ಹೌದು ಓಕೆ. ಲಾಸ್ಟ್ ಲಾಸ್ಟ್ ಎಲೆಕ್ಷನ್ ಟೈಮ್ದಾಗೂ ಇವು ಬಂದು ಇದೇ ಸುರ್ಪುರ್ದು ಯಾವಾಗ two thousand eighteen election more than thirty thousand add ಆಗಿದ್ದು, ಮತ್ತು ಟೂ ತೌಸಂಡ್ ಟ್ವೆಂಟಿ ತ್ರೀಗೆ ಎಲ್ಲ ಡಿಲೀಟ್ ಆದವಲ್ಲ.
ಕಾ vote delete ಮಾಡಿದ್ರು.
ಎಷ್ಟು ಇಪ್ಪತ್ತೆಂಟು ಸಾವಿರ ಡಿಲೀಟ್ ಆದವು ಕಾಣುತ್ತೆ.
ವಿಚಾರ ನಿಮ್ಮ ಹಾಂ ಸರ್.
ಈಗ ನಾವೇನೋ ಚೆಕ್ ಮಾಡ್ಲಿಕ್ಕೆ ಹೋಗಿಲ್ಲ ರೀ, ಸುಮ್ಮನೆ ನಾವು ಚೆಕ್ ಮಾಡ್ಲಿಕ್ಕೆ ಹೋಗಿಲ್ಲ. ಯಾಕೆ ಚಲೋ ಲೀಡೇ ಬಂದೀವಲ್ಲ.
ಇಲ್ಲ, ಅದಕ್ಕೆ ಸರ್, ಅಲ್ಲಿ ಮತ್ತೆ ಹಂಗೆ ಮಾಡಿಸಿದ್ರು ನಿಮ್ಗೆ
ಎಲ್ಲ ನಾವೇನು ಚೆಕ್ ಮಾಡಿಸ್ಲಿಕ್ಕೆ ಹೋಗಿಲ್ಲ, ಏನಿಲ್ಲ. ಬಿ ಆರ್ ಪಾಟೀಲ್ರು ಮೊನ್ನೆ ಹೇಳಿದರು ಲಾಸ್ಟ್ ಎಲೆಕ್ಷನ್ಗೆ ಫೋನ್ಲಿಂದ ಅವು ಫೋನ್ ನಂಬರ್ ಚೆಕ್ ಮಾಡಿದ್ರೆ ಜಾರ್ಖಂಡ ಎಲ್ಲೆಲ್ಲಿಯೋ ಬರ್ತಾವಂತ ನಂಬರ್ಗಳು,
ಅವ್ರು ಹೇಳ್ಯಾರ ಸರ್. ಹ್ಞೂ.
ಇಲ್ಲಿ ಲೋಕಲ್ ನಂಬರ್ ಅಲ್ಲ ಅಂತಾರೆ, low local.
Bureau report, S S V news, Yadgir.